ಅಪಘಾತ ಆಗ್ತಾವೆ, ನಮ್ಮ ಇಲಾಖೆ ತಪ್ಪಲಿಂದ ಆಗಲಿ ಅಥವಾ ಸಾರ್ವಜನಿಕರ ತಪ್ಪಿಂದ ಅಪಘಾತ ಆಗ್ತಾವೆ. ಅಪಘಾತ ಆಗಬಾರ್ದು, ಅದಕ್ಕೆ ಎಚ್ಚರಿಕೆ ವಹಿಸ್ಬೇಕಂತೇಳಿ ಭಾಳ ಸಂದರ್ಭದಲ್ಲಿ ನಾವು ಎಲ್ಲ ಕಡೆ ಇದು ಅವೇರ್ನೆಸ್ ತರ್ತಾಯಿದ್ದೀವಿ. ಇನ್ನು ಈಗ ನಮ್ಮ ಮುಂದಿನ ಸಂಕಲ್ಪ ಏನಿದೆ ಅಂದರೆ, ಎಲ್ಲ ಬಸ್ ಸ್ಟ್ಯಾಂಡ್ನಲ್ಲಿ ಏನು ಬಸ್ ಸ್ಟ್ಯಾಂಡ್ನಲ್ಲಿ ಟಿವಿಗಳದಲ್ಲ, ಅದರಲ್ಲಿ ಕೂಡ ಅಲ್ಲಿ ನಾವು ಪ್ರಚಾರ ಬಿತ್ತರಿಸ್ಬೇಕು ಅನ್ನುವಂಥದ್ದು ಕೂಡ ಈಗಾಗಲೇ ಅದಕ್ಕೆ ಸಿದ್ಧತೆ ಮಾಡ್ತಾಯಿದ್ವಿ. ಬಸ್ ಸ್ಟ್ಯಾಂಡ್ನಲ್ಲಿ ಪೋಸ್ಟರ್ ಅಂಟಿಸೋ ಜೊತೆ ಅಂಟಿಸೋ ಮುಖಾಂತರ ನಾವು ಎಲ್ಲೆಲ್ಲಿ ಸಭೆ ಮಾಡ್ತೀವಿ ಅಲ್ಲಿ ಮನುಷ್ಯನ ಜೀವ ಭಾಳ ಮುಖ್ಯ. ನಮ್ಮ ಪವರ್ ಮ್ಯಾನ್ ಇರ್ಬೋದು, ಸಾರ್ವಜನಿಕರು ಇರ್ಬೋದು, ರೈತರು ಇರ್ಬೋದು, ಏನು ಈ ಅಪಘಾತ ಆಕ್ಸಿಡೆಂಟ್ ಏನದಲ್ಲ ಭಾಳ ಡೇಂಜರ್ ಇದು. ಜೀವ ಹೋದರೆ ಯಾರೂ ವಾಪಸ್ ಕೊಡೋಲ್ಲ. ಹೀಗಾಗಿ ಅಪಘಾತ ಆಗಿರ್ತಕ್ಕಂಥ ನಮ್ಮ ಇಲಾಖೆ ತಪ್ಪಿನಿಂದ ಆದರೆ ನಾವು ಅದಕ್ಕೆ ಯಾವುದು ಎಲ್ಲ FIR ಅದೆಲ್ಲ ನಮ್ಮ ಆಫೀಸರೆಲ್ಲ ಇದು ಮಾಡಿ ಅದಕ್ಕೆ ಅವರಿಗೆ ಪರಿಹಾರ ಕೊಡ್ತೀವಿ. ಮತ್ತು ಇಲಾಖೆ ತಪ್ಪಿನಿಂದ ಆಗಲಿಲ್ಲ ಅಂದರೆ ಅದಕ್ಕೆ ನಾವು ಅವೇರ್ನೆಸ್ ತರ್ತೀವಿ ಅಲ್ಲಿ, ನೀವು ಈ ಥರ ಆಗಬಾರ್ದು ಅಂಥೇಳಿ. ಈ ಥರ ನಡೀತಾ ಇದೆ. ಮೊನ್ನೆ ತಾನೇ ಒಂದು ನಮ್ಮ ಬೋರ್ಡ್ ಮೀಟಿಂಗ್ನಲ್ಲಿ ಒಂದು ಕೇಸ್ ನಾನು ಸ್ವತಃ ಕಣ್ಣಲ್ಲಿ ನೋಡಿದೆ. ಒಂದು ಪವರ್ ಮ್ಯಾನ್, ನಮ್ಮ ಪವರ್ ಮ್ಯಾನ್ ಅವರು ಅಪಘಾತ ಆಗಿ ಟೋಟಲ್ ಕೊಲ್ಯಾಪ್ಸ್ ಆಗಿದ್ದಾರೆ. ಕೊಲ್ಯಾಪ್ಸ್ ಆಗಿ ಅವರು ಭಾಳ ಬಡವರು ಅದಾರೆ. ಅವರು ಈಗಾಗಲೇ ಭಾಳ ಖರ್ಚು ಮಾಡಿದ್ದಾರೆ. ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಕೊಂಡು 17 ಲಕ್ಷ ರೂಪಾಯಿ ನಮ್ಮ ಇಲಾಖೆಯಿಂದ ಕೊಟ್ಬಿಟ್ಟಿವಿ ಅವ್ರಿಗೆ. ಕೊಟ್ಟಿದ್ರು ಕೂಡ ಇವತ್ತು ಡೈಲಿ ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ಸೋಕೆ ದುಡ್ಡಿಲ್ಲ. ನಾನು ನಮ್ಮ MD ಅವರು ಎಲ್ಲ ನೋಡಿದ್ವಿ. ಸ್ವತಃ ಹೋಗಿ ನೋಡಿದಾಗ ನಮಗೆ ಭಾಳ ನೋವಾಯಿತು. ನಾವು ನಮ್ಮಿಂದ ಏನು ಸಾಧ್ಯತೆ ಅವ್ರಿಗೆ ಹೆಲ್ಪ್ ಮಾಡಿದ್ವಿ. ಸೊ ಅವ್ರಿಗೆ ಪಾಪ ಹೆಣ್ಮಕ್ಳಿದ್ದಾರೆ, ಮಕ್ಳದಾವೆ ಸಣ್ಣ ಸಣ್ಣ. ಅವ್ರು ನೋಡಿದರೆ ಟೋಟಲ್ ಕೊಲ್ಯಾಪ್ಸ್ ಆಗಿದ್ದಾನೆ, ಪ್ಯಾರಲೈಸಿಸ್ ಆಗಿದೆ, ಪೂರ ಬಾಡಿ ಬರ್ನ್ ಆಗಿದೆ. ಈಗೇನು ಅಂತ ಈಗ ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಕೊಂಡಾರೆ, ಅವರು ಜೀವಂತಿದ್ದಾರೆ. ಅವರು ಹೆಣ್ಮಕ್ಳು ಭಾಳ ಅಳ್ಕೊಂತ ನಮ್ಮ ಆಫೀಸ್ಗೆ ಬಂದರು. ಮೊನ್ನೆ ನಾವು ಬೋರ್ಡ್ ಮೀಟಿಂಗ್ನಾಗ ಅದು ಪ್ರಸ್ತಾಪ ಮಾಡಿದ್ವಿ. ನಮ್ಮ ACS ಆಗಿರ್ತಕ್ಕಂಥ ಮಾನ್ಯ ಗೌರವ್ ಗುಪ್ತಾ ಸಾಹೇಬರು ಮತ್ತು ಇನ್ನೊಬ್ಬರು ಡೈರೆಕ್ಟರ್ ಆಗಿ ಡಾಕ್ಟರ್ ವಿಶಾಲ್ ಅವರು, ಇವರಿಬ್ಬರು IAS. ಅದಕ್ಕೆ ನಾನು ಪ್ರಸ್ತಾಪ ಮಾಡಿದೆ. ಜಿನೇನ್ ಕೇಸ್ ಇದೆ, ಈ ಪಾಪ ಹೆಂಡತಿ ಮಕ್ಕಳಿಗೆ ಮತ್ತು ಗಂಡಿಗೆ ಜೋಪಾನ ಮಾಡೋದು ದೊಡ್ಡ ಸವಾಲಾಗಿದೆ. ಹಾಗಾಗಿ ಅವರಿಗೆ ನಾವು ಅನುಕಂಪ ಆಧಾರ ಮೇಲೆ ಏನಾದರೂ ಮಾಡಬೇಕು ಅಂದಾಗ ನಮ್ಮ ಗೌರವ್ ಗುಪ್ತಾ ಸಾಹೇಬ್ರಿರಲಿ, ನಮ್ಮ ಡಾಕ್ಟರ್ ವಿಶಾಲ್ ಸಾಹೇಬ್ರಿರಲಿ, ನಮ್ಮ MD Vaishali madam ಎಲ್ಲರೂ ಭಾಳ ಅದು ನೋಡಿದ್ದಿತ್ತು ಕಣ್ಣಾರೆ. ಅದಕ್ಕೆ ಕೂಡ ಸರ್ಕಾರ ಗಮನಕ್ಕೆ ತಂದು ಅದಕ್ಕೆ ಒಂದು ನಾವು ವ್ಯವಸ್ಥೆ ಮಾಡೋಣ ಅನ್ನುವಂಥ ಭರವಸೆಯೂ ಸಿಕ್ಕಿದೆ. ಇದು ಜಿನೇನ್ ಕೇಸಲ್ಲಿದೆ, ಎಲ್ಲಿ ಅದಕ್ಕೆ ಅನ್ಯಾಯ ಆಗ್ತದೆ ಅದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇಂಧನ ಸಚಿವರು, ವಿಶೇಷವಾಗಿ ಇಂಧನ ಸಚಿವರು ನನಗೆ ಇದೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಮನುಷ್ಯನ ಜೀವ ಭಾಳ ಮುಖ್ಯ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಡವರ ಪರವಾಗಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕರು. ಹೀಗಾಗಿ ನಾವು ಬಡವರ ಪರವಾಗಿ ಇಂಥ ಕೇಸ್ ಆದಾಗ ಸ್ವತಃ ನಾನು ಅಟೆಂಡ್ ಮಾಡಿ ಅವ್ರಿಗೆ ಏನೂ ಸಾಧ್ಯ ಇದೆ ಅದಕ್ಕೆ ನಾವು ಪರಿಹಾರ ಕೊಡಿಸುವಂಥದ್ದು ಮಾಡ್ತಾಯಿದ್ದೀವಿ.